ಓಕೆ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ಅದೇ SA1 question ಪೇಪರ್ನಲ್ಲಿ ಇರ್ತಕ್ಕಂತಹ 30ನೇ ಕ್ವಶನ್ ಅನ್ನು ನಾವು ಸಾಲ್ವ್ ಮಾಡೋಣ. ಸೊ ನೋಡಿ, ಸ್ವಲ್ಪ ಟ್ವಿಸ್ಟ್ ಅನ್ಸಿದ್ರು ಬಹಳ ಅದ್ಭುತವಾಗಿರ್ತಕ್ಕಂಥ ಕ್ವಶನ್, ಬಹಳ ಈಸಿಯಾಗಿ ನಾವು ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೋಬಹುದು ಅಂತ ನಾನು ಭಾವಿಸ್ತೇನೆ. ಕೊಟ್ಟಿರುವ ಚಿತ್ರದಲ್ಲಿ ABCD ಒಂದು ಸಮಾಂತರ ಚತುರ್ಭುಜ. ಸೊ ಒಂದು ದತ್ತಾಂಶದಲ್ಲಿ ನಾವು ನೋಡೋದಾದ್ರೆ ABC, ನೀವು ಗಮನಿಸಿದಾದ್ರೆ ABCD ಒಂದು ಸಮಾಂತರ ಚತುರ್ಭುಜ ಆಗಿದೆ. ಸಮಾಂತರ ಚತುರ್ಭುಜ ಅಂದ ತಕ್ಷಣ ನಿಮ್ಮ ತಲೆಗೆ ಬರಬೇಕು, ಎರಡು ಅಭಿಮುಖ ಬಾಹುಗಳ ಜೋಡಿಗಳು, ಅಭಿಮುಖ ಬಾಹುಗಳ ಎರಡು ಜೋಡಿಗಳು ಏನಾಗಿರ್ತವೆ, ಇಲ್ಲಿ ಸಮಾಂತರವಾಗಿ ರೇಖೆಗಳನ್ನ ಹೊಂದಿರ್ತವೆ ಅಂತ ಹೇಳ್ತೇವೆ. ಸೊ ಅದಕ್ಕೂ ರಿಲೇಟೆಡ್ ಆಗಿರ್ತಕ್ಕಂಥ ಪ್ರಾಪರ್ಟೀಸ್ ಕೂಡ ಅದು ಎಕ್ಸಿಬಿಟ್ ಮಾಡುತ್ತೆ ಅಂತ ಹೇಳ್ತೇವೆ. ಜೊತೆಗೆ ಇಲ್ಲಿ ನೀವು ಗಮನಿಸಬಹುದು, AE ಅಥವಾ AD, ADE ಎರಡೂ ತಗೋಬಹುದು. AD, AE ಮತ್ತು BC ಗಳು ಏನಾಗಿರ್ತವೆ, ಸಮಾಂತರವಾಗಿರ್ತವೆ. ಅದೇ ರೀತಿಯಾಗಿ AB ಮತ್ತು DC ಗಳು ಇವು ಕೂಡ ಒಂದಕ್ಕೊಂದು ಸಮಾಂತರವಾಗಿರ್ತವೆ ಅಂತ. ಸೊ ಇಲ್ಲಿ ಸಾಧಿಸಬೇಕಾಗಿರೋದು ಏನಪ್ಪಾ ಅಂದ್ರೆ AB divided by BE is equals to CF divided by FB ಅಂತ ಹೇಳುತ್ತೆ. ಸೊ ಇದು ನೋಡೋಣ ಯಾವ ರೀತಿ ಸಾಲ್ವ್ ಮಾಡಬಹುದು ಅಂತ ಹೇಳಿ. ಸೊ ಈಗ ನಾವು ಡೈರೆಕ್ಟ್ ಆಗಿ ಸಾಧನೆಗೆ ಹೋಗೋಣ. ಈ ಪ್ರಾಬ್ಲಮ್ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋದಾದ್ರೆ ABE ಒಂದು ದೊಡ್ಡ ತ್ರಿಭುಜ ಕಾಣಿಸ್ತಾ ಇದೆ ನಿಮ್ಗೆ, ABE, right? So ಹಾಗಾಗಿ ನಾನು ತ್ರಿಭುಜ ABE ಮತ್ತು ಇನ್ನೊಂದು ತ್ರಿಭುಜವನ್ನು ತಗೊಂತಾ ಇದೀವಿ, ಯಾಕಂದ್ರೆ CFB ಕಾಣಿಸ್ತಾ ಇದೆ. CFB ಸಣ್ಣ ತ್ರಿಭುಜ ಕಾಣಿಸ್ತಾ ಇದೆ. ಹಾಗಾಗಿ ತ್ರಿಭುಜ CFB ಗಳಲ್ಲಿ ಇವೆರಡನ್ನ ನಾನು ತ್ರಿಭುಜಗಳನ್ನ ಸಮರೂಪಿ ತ್ರಿಭುಜಗಳಂತ ನಾನು ಮೊದಲು ಇದನ್ನ ಪ್ರೂವ್ ಮಾಡಬೇಕಾಗುತ್ತೆ. ತದನಂತರ ನಮಗೆ ಹೇಳಿಕೆ ಸಿಗ್ತಕ್ಕಂಥದ್ದು ಮುಂದೆ ಸಿಗುತ್ತೆ. ಸೊ ಹಾಗಾದ್ರೆ ಮೊದಲನೇದಾಗಿ ನಾವು AB ಮತ್ತು CFB ಗಳನ್ನ ತಗೊಂಡಾಗ ಇಲ್ಲಿ ಒಂದು ಸಣ್ಣ ಚಿತ್ರ ಹಾಕಿದ್ದೀನಿ, ನೀವು ಗಮನಿಸ್ರಿ. ಈ ಒಂದು ರೇಖೆ ಏನಾಗಿದೆ, ಇದು ಸಮಾಂತರ ರೇಖೆಯನ್ನು ಹೊಂದಿದೆ. ಇದು ಮತ್ತೆ ಇದು ಎರಡು, ಯಾಕಂದ್ರೆ ಇವೆರಡು ಸಮಾಂತರವಾಗಿರ್ತಕ್ಕಂಥ ರೇಖೆಗಳು. ನಿಮ್ಗೆ ಒಂದ್ಸಲ ಹೇಳಿದ್ದೆ ನಾನು, ಏನಪ್ಪಾ ಅಂತಂದ್ರೆ ಯಾವ್ದಾದ್ರು ಎರಡು ಸಮಾಂತರ ರೇಖೆಗಳು ಈ ರೀತಿ ಇದಾವೆ ಅಂತಂದ್ರೆ ಇದ್ರ ನಡುವೆ ಹಾದು ಹೋಗಿರ್ತಕ್ಕಂತಹ ಕಿರಣದಿಂದ ಉಂಟಾಗಿರುವಂತಹ ಜೆಡ್ ಆಕೃತಿಯಲ್ಲಿ ಕೋನಗಳಿಗೆ ನಾವೇನಂತ ಕರಿತೇವೆ? ಎಸ್, ಪರ್ಯಾಯ ಕೋನಗಳು ಅಂತ ಕರಿತೇವೆ. ಸೊ ಈ ಪರ್ಯಾಯ ಕೋನಗಳು ಇಲ್ಲಿ ಕಾಣಿಸ್ತಿರ್ತವೆ, ನೀವು ನೋಡಿದ್ರೆ ಗಮನಿಸಿದ್ರೆ ಗೊತ್ತಾಗ್ತದೆ. ಸೊ ನೋಡಿ, ಮೊದಲನೇದಾಗಿ ಈ ಕೋನ ಈ ರೇಖೆ ಇದೆ, ಇಲ್ಲಿ ಉಂಟಾಗಿರ್ತಕ್ಕಂಥ 1, 2 ಮತ್ತೆ 3 ಅಲ್ವಾ? ಸೊ ಈ ಎರಡು ಕೋನಗಳು ಏನಾಗಿದಾವೆ ಅಂತಂದ್ರೆ ಪರ್ಯಾಯ ಕೋನಗಳಾಗಿದ್ದಾವೆ ಅಂತ. ಸೊ ಅರ್ಥ ಮಾಡ್ಕೊಳ್ಳಿ, ಇದು ಒಂದು ಸಮಾಂತರ ರೇಖೆ, ಇದೊಂದು ಸಮಾಂತರ ರೇಖೆ, ಇದರ ನಡುವೆ ಹಾದು ಹೋಗಿರ್ತಕ್ಕಂಥದ್ದು ಇಲ್ಲಿ ನೋಡಿದ್ರೆ ಕಾಣಿಸುತ್ತೆ ನಿಮಗೆ. ಸೊ ಇವೆರಡು ಸಮಾಂತರ ರೇಖೆಗಳು ಇದರ ನಡುವೆ ಹಾದು ಹೋಗಿರ್ತಕ್ಕಂಥ ರೇಖೆ ಆಗಿರ್ತದೆ. ಸೊ ಈ ಒಂದು ಕೋನ ಮತ್ತು ಈ ಕೋನ ಅಂದ್ರೆ DEF ಕೋನ ಮತ್ತು FBC ಕೋನಗಳು ಏನಾಗಿರ್ತವೆ, ಪರ್ಯಾಯ ಕೋನಗಳಾಗಿರ್ತವೆ ಮತ್ತು ಜೊತೆಗೆ ಸಮನಾಗಿರ್ತವೆ. ಯಾಕಂದ್ರೆ ಈ ಎರಡು ರೇಖೆಗಳು ಏನಾಗಿದ್ದಾವೆ, ಸಮಾಂತರ ರೇಖೆಗಳಾಗಿದ್ದಾವೆ ಅಂತ ಹೇಳಿ. ಹಾಗಾಗಿ ನಾನು ಈ ರೀತಿ ಬರ್ಕೊಂತೀನಿ, DEF is equals to ಏನಾಗುತ್ತೆ, FBC ಆಗುತ್ತೆ. ಸೊ ಕಾರಣ ಇಷ್ಟೇ, ಪರ್ಯಾಯ ಕೋನಗಳು ಅಂತ ಹೇಳುತ್ತೆ, ಪರ್ಯಾಯ ಕೋನಗಳು.
Right. Same next ಅದನ್ನೇ ನೀವು ಮುಂದುವರ್ಸಿದ್ದೆ ಅಂತಂದ್ರೆ ಇಲ್ಲಿ ಮತ್ತೊಂದು ಇದ್ರೊಳಗಡೆ ಸಿಂಪಲ್ ಆಗಿ ನಿಮಗೆ ಕಾಣಿಸುತ್ತೆ. ಏನಪ್ಪಾ ಅಂತಂದ್ರೆ ನೋಡಿ, ನಮ್ಗೆ ಬೇಕಾಗಿರೋದು ತ್ರಿಭುಜದಲ್ಲಿ ಇರ್ತಕ್ಕಂಥದ್ದು. ಎಲ್ಲ ಸಮ ಆಗ್ತವೆ ಅಂದ್ರೆ ಎಲ್ಲವನ್ನು ನಾವು ತೊಗೊಳಕ್ ಬರಲ್ಲ. ಕೇವಲ ಈ ತ್ರಿಭುಜದಲ್ಲಿ ಇರ್ತಕ್ಕಂಥ ABE ಅಂದ್ರೆ ಈ ಕೋನ, ದೊಡ್ಡ ತ್ರಿಭುಜದ ಒಂದು ಕೋನ ಸಣ್ಣ ತ್ರಿಭುಜದ ಒಂದು ಕೋನಕ್ಕೆ ಸಮ ಇದೆ. ಅದೇ ರೀತಿಯಾಗಿ ABCD ಒಂದು ಸಮಾಂತರ ಚತುರ್ಭುಜ ಆಗಿದೆ. ಸಮಾಂತರ ಚತುರ್ಭುಜ ಆದ್ರೆ ಕೋನ ಎ ಮತ್ತು ಕೋನ ಸಿ ಗಳು ಏನಾಗ್ತವೆ ಅಂತಂದ್ರೆ ಅಭಿಮುಖ ಕೋನಗಳು ಉಂಟಾಗ್ತವೆ. ಸೊ ಅಭಿಮುಖ ಕೋನಗಳು ಯಾವಾಗಲೂ ಏನಾಗಿರ್ತವೆ ಅಂತಂದ್ರೆ ಸಮಾಂತರ ಚತುರ್ಭುಜಗಳಲ್ಲಿ ಸಮ ಆಗಿರ್ತವೆ ಅಂತ ನಾವು ಕಲ್ತ್ಕೊಂಡ್ ಬಂದಿದೀವಿ. ಸೊ ಇದು ಕೂಡ ಏನಾಗ್ತದೆ, ಸಮ ಆಗ್ತದೆ ಅಂತ ಹೇಳಿ. ಸೊ ಹಾಗಾಗಿ ಕೋನ DAC is equals to ಕೋನ DCB. So ಇದೇನಾಗುತ್ತೆ ಅಂತಂದ್ರೆ ಇದು ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳು ಸಮವಾಗಿರ್ತವೆ, ರೈಟ್? ಸೊ ಹಾಗಾಗಿ ನೀವು ಇಲ್ಲೇ ಎರಡು ತ್ರಿಭುಜಗಳನ್ನು ಸಮರೂಪಿ ಸಾಧಿಸಬೇಕಂತಂದ್ರೆ ನಮ್ಮ ಕಡೆ ನಾಲ್ಕು ಒಂದು ನಿರ್ಧಾರಕ ಗುಣಗಳಿದಾವೆ. ಒಂದು ಕೋನ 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 ನಿರ್ಧಾರಕ ಗುಣ, ಇನ್ನೊಂದು ಕೋನ ಬಾಹು ಕೋನ ನಿರ್ಧಾರಕ ಗುಣ, ಇನ್ನೊಂದು ಬಾಹು ಕೋನ ಬಾಹು. ಸೊ ಕೋನ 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 ನಿರ್ಧಾರಕ ಗುಣದಲ್ಲಿ ಮೂರು ಕೋನಗಳು ಸಮ ಆಗೋದಕ್ಕಿಂತಲೂ ಮತ್ತೊಂದು ಇನ್ನೊಂದು ನಿರ್ಧಾರಕ ಗುಣ ಏನಾಗ್ತದೆ, ಕೋನ ಕೋನ ಕೂಡ ಸಮನಾದ್ರೂ ಕೂಡ ಅದನ್ನು ಕೂಡ ಎರಡು ಸಮರೂಪಿಗಳಾಗ್ತವೆ ಅಂತ ಹೇಳ್ತೇವೆ. ಹಾಗೆ ಯಾಕಂದ್ರೆ ಒಂದು ತ್ರಿಭುಜದಲ್ಲಿ ಎರಡು ಕೋನಗಳು ಸಮ ಆದ್ರೆ ಮೂರನೇ ಕೋನ ಆಟೋಮೆಟಿಕ್ಲಿ ಏನಾಗ್ತದೆ, ಸಮ ಆಗ್ತದೆ ಅಂತ ಹೇಳಿ ಆ ಒಂದು ನಿರ್ಧಾರಕ ಗುಣದಿಂದ. ಹಾಗಾಗಿ ಕೋನ ಕೋನ ನಿರ್ಧಾರಕ ಗುಣದಿಂದ ನಾವೇನಂತ ಹೇಳ್ಬೋದು ಅಂತಂದ್ರೆ ತ್ರಿಭುಜ ABE ಮತ್ತು ತ್ರಿಭುಜ CFB ಇವೆರಡು ಎಂಥ ತ್ರಿಭುಜಗಳು ಸಮರೂಪಿಗಳಾಗ್ತವೆ, ಎರಡು ತ್ರಿಭುಜಗಳು ಸಮರೂಪಿಗಳಾಗ್ತವೆ ಅಂತ ಹೇಳಿ. ಸೊ ಸಮರೂಪಿಗಳಾದ ತಕ್ಷಣ ಏನಾಗ್ತದೆ, ಥೇಲ್ಸ್ನ ಪ್ರಮೇಯದ ಪ್ರಕಾರ ಅವುಗಳ ಅನುರೂಪ ಬಾಹುಗಳು ಸಮಾನುಪಾತತೆಯನ್ನು ಹೊಂದಿರ್ತವೆ ಅಂತ ಹೇಳ್ತೀವಿ. ಸೊ ಅದರೊಳಗಡೆ ಮೊದಲನೇದಾಗಿ AB ನೋಡ್ಕೊಳ್ಳಿ, AB divided by, so ನೋಡಿ AB ಅನ್ನು ತಗೋಬೇಕಾದ್ರೆ ಸಣ್ಣ ಕೋನದಿಂದ ಒಂದು ಲೈನ್ ಕೋನದ ವಿರುದ್ಧ ಬಾಹು AB ಆಗಿರ್ತದೆ. ಇಲ್ಲಿ ಒಂದು ಲೈನ್ ಕೋನದ ವಿರುದ್ಧ ಬಾಹು ಏನಾಗುತ್ತೆ, CF ಆಗುತ್ತೆ. CF is equals to ಮತ್ತೊಂದು ಯಾವ್ದಾಗುತ್ತೆ, ಎರಡು ಲೈನ್ ಇಂದು ಕೋನ C ಆಗಿದೆ, ಅದರ ವಿರುದ್ಧ ಬಾಹು FB ಆಗಿದೆ. ಸಾರಿ, ಕೆಳಗೆ ಬರುತ್ತೆ FB. So ದೊಡ್ಡ ತ್ರಿಭುಜದಲ್ಲಿ ಏನಾಗುತ್ತೆ, ಇದು BE ಆಗುತ್ತೆ. ಸೊ ಇದನ್ನ ನೀವು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಅಂದ್ರೆ ಬಿ ಸ್ಥಾನದಲ್ಲಿ F, CF ಸ್ಥಾನದಲ್ಲಿ ಬಿ ಹೋದಾಗ AB divided by BE is equals to CF divided by FB. So ನೋಡಿ, ಇದು ನಮಗೆ ಬೇಕಾಗಿರ್ತಕ್ಕಂತಹ, ಸಾಧಿಸಬೇಕಾಗಿರ್ತಕ್ಕಂಥದ್ದು. ಸೊ ಈ ರೀತಿಯಾಗಿ ಎರಡು ತ್ರಿಭುಜಗಳನ್ನ ಒಂದು ಐಡಿಯಾ ಮಾಡಿಕೊಂಡು ಸಮರೂಪಿಗಳು ಅಂತ ನಾವು ಸಾಧಿಸ್ಬಿಟ್ರೆ ಆಟೋಮೆಟಿಕ್ ಏನಾಗ್ತದೆ, ಈ ರೀತಿ ನಮಗೆ ಬೇಕಾಗಿರ್ತಕ್ಕಂತಹ, ಸಾಧಿಸಬೇಕಾಗಿರ್ತಕ್ಕಂತಹ ಅನುಪಾತಗಳು ನಮಗೆ ಸಿಗ್ತವೆ ಅಂತ ಹೇಳಿ. ಓಕೆ, ಸೊ ಈ ರೀತಿ ಇದನ್ನ ಇನ್ನೂ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ರಿ. ಇದು ಬಹಳಷ್ಟು ಬಾರಿ ಎಕ್ಸಾಮಿನೇಷನ್ ಅಲ್ಲಿ ಕೇಳೋ ಸಾಧ್ಯತೆಗಳಿದಾವೆ, ಯಾಕಂದ್ರೆ ಸಿಲೆಬಸ್ ರಿಡ್ಯೂಸ್ ಆಗಿದೆ. ಸೊ ಇರುವ ಸಿಲೆಬಸ್ ಅಲ್ಲೇ, ಇರುವ ಕಂಟೆಂಟ್ ಅಲ್ಲೇ ಏನ್ ಮಾಡ್ಬೇಕಾಗುತ್ತೆ, ಹೆಚ್ಚು ಪ್ರಶ್ನೆ ಕೇಳಬೇಕಾಗುತ್ತೆ. ಸೊ ದಯವಿಟ್ಟು ಇದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದ್ರು ಡೌಟ್ಸ್ಗಳಿದ್ರೆ ದಯವಿಟ್ಟು ಆ ಡೌಟ್ಸ್ಗಳನ್ನ ನೀವು ಕೇಳ್ಕೊಂಡು ನಿಮ್ಗೆ ಕಾಮೆಂಟ್ಸ್ ಮಾಡ್ರಿ. ಆ ಸಂಬಂಧಪಟ್ಟ ಡೌಟ್ಸ್ಗಳನ್ನು ಕೂಡ ನಾನು ಕ್ಲಿಯರ್ ಮಾಡ್ತೇನೆ. ಧನ್ಯವಾದಗಳು.